ಸ್ವಾಮೀಜಿ, ಇವತ್ತು ಕಾರ್ಯಕ್ರಮಕ್ಕೆ ಬಂದಿದ್ದೀರಿ, ಆ ಬಗ್ಗೆ ಸ್ವಲ್ಪ.
ಇವತ್ತು ಬ್ರಹ್ಮಶ್ರೀ ಮಹಿಳಾ ದಿನಾಚರಣೆಯನ್ನು ಶುರು ಮಾಡಿದವರು ಬ್ರಹ್ಮಶ್ರೀ ನಾರಾಯಣ ಗುರುಗಳು ಆಚರಣೆ ಮೂಲಕ. ಅದಕ್ಕೆ ದಿನಾಚರಣೆ. ಯಾವಾಗ ಒಂದು ಇಲ್ಲೇ ರಾಣಿಯಮ್ಮ ಇದ್ದಾರೆ, ಒಬ್ಬಳು ಬಿಲ್ಲವ ಮಹಿಳೆ ಇಷ್ಟು ಧೈರ್ಯವಾಗಿ ಭಾರತದಲ್ಲಿ ಓಡಾಡ್ತಿದ್ದಾರೆ ಅನ್ಲಿಕ್ಕೆ ಕಾರಣ, ಮೊದಲ ಕಾರಣ ಬ್ರಹ್ಮಶ್ರೀ ನಾರಾಯಣ ಗುರುಗಳು. ಯಾಕಂದ್ರೆ ಅವಾಗ ಮಹಿಳೆಯರು ಬಟ್ಟೆ ಹಾಕುವಾಗೆ ಇರಲಿಲ್ಲ, ಮೇಲ್ವಸ್ತ್ರ. ಅಂಥ ದುಸ್ಥಿತಿಯಲ್ಲಿ ಹೆಣ್ಣುಮಕ್ಕಳಿಗೆ ಅರಿವನ್ನು ಮೂಡಿಸಿ, ಜ್ಞಾನವನ್ನು ಮೂಡಿಸಿ, ಸ್ತ್ರೀ ಪುರುಷ ಭೇದವನ್ನು ತೆಗೆದು ವೇದವನ್ನು ಅಭ್ಯಾಸ ಮಾಡಿ ಎಲ್ಲರಿಗೂ ಶಿವಗಿರಿಯಲ್ಲಿ ಶಿವನನ್ನು ಕೊಟ್ಟು ಜಗತ್ತಲ್ಲಿ ಒಂದು ಜ್ಞಾನ ಸೂರ್ಯನ ಕೆಲಸ ಬ್ರಹ್ಮಶ್ರೀ ನಾರಾಯಣ ಗುರುಗಳು ಮಾಡಿದರು. ಸೊ ಆ ಸವಿ ನೆನಪಿನ ಕಾರಣಕ್ಕೆ ಇವತ್ತು ಈ BSNDP ಸಂಘಟನೆ ಇವತ್ತು ಮಹಿಳಾ ದಿನಾಚರಣೆಯನ್ನು ಮಾಡಿ ಬ್ರಹ್ಮಶ್ರೀಯ ಕೊಡುಗೆ ಏನು ಈ ಸಮುದಾಯಕ್ಕೆ ಮತ್ತು ಮಹಿಳೆಯರಿಗೆ, ಸಮುದಾಯ ಮೀರಿ ಕೆಲಸ ಮಾಡಿದ್ರು ಅವರು. ಹಾಗಾಗಿ ಮಹಿಳೆಯರಿಗೆ ಅನ್ನೋ ಶಬ್ದವನ್ನು ಯೂಸ್ ಮಾಡ್ತಾ ಇದ್ದಾರೆ. ಸೊ ಆ ದಿನಾಚರಣೆ ಇವತ್ತಾಗಿದೆ. ಅದರಲ್ಲೂ ನಮ್ಮ ಮಹಿಳಾ ಚೇರ್ಮನ್ ನಾಗಲಕ್ಷ್ಮಿ ಅವರು ಆ ಬೋರ್ಡಿಗೆ ಅಷ್ಟು ತಾಕತ್ತಿದೆ, ಮಹಿಳೆಯರಿಗೆ ನ್ಯಾಯ ಸಿಗಲಿಕ್ಕೆ ಅವರು ಆ ಬೋರ್ಡಿಗೆ ಚೇರ್ಮನ್ ಆದಾಗಲಿಂದ 24/7 ಮಹಿಳೆಯರ ಪರವಾಗಿ ಓಡಾಡ್ತಾ ಇದ್ದಾರೆ. ಅಂಥವ್ರ ಕೈಲಿ ಇವತ್ತು ಮಹಿಳಾ ದಿನಾಚರಣೆ ಉದ್ಘಾಟನೆ ಆಯಿತು. ನಮ್ಮ ಸುನಿಲ್ ಕುಮಾರ್ ಅವರು, ನಮ್ಮ MLC ಅವರು, ಮತ್ತು ನಮ್ಮ ನಿತ್ಯ ಅನ್ನದಾನ ಮಾಡೋ ಗೋವಿಂದಣ್ಣ ಅಂತಲೇ ನಾವು ಹೇಳೋದು, ಅವರೆಲ್ಲರೂ, ಮತ್ತು ರಾಣಿ ಮತ್ತು ಅವರೆಲ್ಲ ಮಹಿಳಾ ಅಧ್ಯಕ್ಷರೆಲ್ಲ ಸೇರಿ ಒಂದು ವಿಶೇಷವಾದ ಅರ್ಥಪೂರ್ಣ ಪ್ರೋಗ್ರಾಮನ್ನು ಮಾಡಿದ್ದಾರೆ. ಅದರಲ್ಲಿ ಭಾಗಿಯಾಗಿದ್ದು ಸಂತೋಷ.
So what is the coming generation ladies, what you want message for them, madam?
ಅಧ್ಯಕ್ಷರು ಯಾರಿದ್ದಾರೆ, ಸೈಂದಪ್ಪ ಎಲ್ಲ, they are not from well settled ಫ್ಯಾಮಿಲಿಯಿಂದ ಬಂದವರು ಯಾರಿಲ್ಲ ಇದ್ರು. ಅವರೆಲ್ಲರೂ ಮಧ್ಯಮ ವರ್ಗದವರು. ಜಗತ್ತಲ್ಲಿ ಬದಲು ಮಾಡಲಿಕ್ಕಾಗುತ್ತೆ ಅನ್ಲಿಕ್ಕೆ ಈ ಸಂಘಟನೆ ಸಾಕ್ಷಿ ಅನ್ಕೊಳ್ಳಿ.
So your appeal was ₹1 lakh for this Sangha, sir.
ಸಂಘಟನೆಗೆ ಪ್ರತಿ ಸೋಷಿಯಲ್ ವರ್ಕ್ ಮಾಡೋರಿಗೂ ಆಶ್ರಮ ನಿಂತಿದೆ. ಬರೀ ಚಪ್ಪಾಳೆ ಹೊಡೆದು ಹಾರ ಹಾಕಿಸ್ಕೊಂಡು ಹೋದರೆ ನನಗೂ ಪ್ರಯೋಜನ ಇಲ್ಲ, ಸಂಘಟನೆಗೂ ಪ್ರಯೋಜನ ಇಲ್ಲ. They are doing ಒಳ್ಳೆ ಕೆಲಸ. ಮಿನಿಮಮ್ ನನ್ನ ಕೈಯಿಂದ, ಮ್ಯಾಕ್ಸಿಮಮ್ ಅಲ್ಲ, ಇದು ಮಿನಿಮಮ್. ಮಿನಿಮಮ್ ಒಂದು ತೆಗ್ದಿಡ್ತೀನಿ. ನಾರಾಯಣ ಗುರುಗಳು ಇನ್ನೂ ಹೆಚ್ಚಿಗೆ ಕೆಲಸ ಕೊಟ್ಟರು ಅವ್ರ ಜೊತೆಗೆ ಹೆಗಲು ಕೊಟ್ಟು ಕೆಲಸ ಮಾಡ್ಲಿಕ್ಕೆ ನಾವೆಲ್ಲ ರೆಡಿ.
ನೀವು ಕೇಳ್ತೀರಾ, ನಾನು?
ಸರ್, ಇವತ್ತು BSNDSP ಮಹಿಳಾ ಘಟಕ ಉದ್ಘಾಟನೆ ಆಗಿದೆ, ಜೊತೆಗೆ ಮಹಿಳಾ ಸಮಾವೇಶ ನಡೆದಿದೆ.
ನಮಸ್ಕಾರ ಎಲ್ಲರಿಗೂ. ನನ್ನ ಹೆಸರು ರವಿದಾಸ್ ಕೆವಿ ಅಂತ. ನಾನು BSNDP ರಾಜ್ಯ ಉಪಾಧ್ಯಕ್ಷ. ಈ ದಿನ ಬ್ರಹ್ಮಶ್ರೀ ನಾರಾಯಣ ಗುರುಗಳ 170ನೇ ಜಯಂತಿಯನ್ನು ಅದ್ಧೂರಿಯಾಗಿ ನಾವು BSNDP ವತಿಯಿಂದ ಆಚರಿಸಲಾಗಿದೆ. ಅದೇ ರೀತಿ ಮಹಿಳೆ ವರ್ಕ್ ಅಂಡ್ ವುಮೆನ್ ಹಾಸ್ಟೆಲ್ಗೆ ಚಾಲನೆ ನೀಡಲಾಗಿದೆ. ಅದೇ ರೀತಿ ಮಹಿಳಾ ಸಮಾವೇಶ, ಇದು ಫಸ್ಟ್ ಟೈಮು ನಾವು ಪ್ರಪ್ರಥಮವಾಗಿ ಮಹಿಳಾ ಸಮಾವೇಶವನ್ನು ಅದ್ಧೂರಿಯಾಗಿ ಆಚರಣೆ ಮಾಡಿದ್ದೀವಿ. ಕರ್ನಾಟಕದ ರಾಜ್ಯದ ಜಿಲ್ಲೆಗಳಿಂದ ಸುಮಾರು ಜನಗಳು ಬಂದು ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ದಾರೆ. ಇನ್ನು ಮುಂದಿನ ದಿನಗಳಲ್ಲಿ ಸರ್ಕಾರ ಸಾಲವನ್ನು ಕೊಡಬೇಕು ಅನ್ನೋದನ್ನು, ಅಂದರೆ ಯಾವ ಇದಿದೆ, ಸಾಲ ಜಾಸ್ತಿ ಆಗಿದೆ, ಅವ್ರಿಗೆಲ್ಲ ಸರ್ಕಾರದ ವತಿಯಿಂದ ಬಡ್ಡಿ ರಹಿತ ಸಾಲವನ್ನು ಮಂಜೂರು ಮಾಡಬೇಕು ಅಂತ ಒತ್ತಾಯ ಕೂಡ ಮಾಡಲಾಗಿದೆ. ಈ ಒಂದು ದಿನ ಮುಖ್ಯ ಉಪಸ್ಥಿತಿ ವಿನಯ್ ಗುರೂಜಿಯವರು, ಹಾಗೆ ಸುನೀಲ್ ಕುಮಾರ್ ಸರ್ ಅವರು, ನಾಗಲಕ್ಷ್ಮಿ ಚೌಧರಿ ಅವರು, ನಮ್ಮ ವಿಖ್ಯಾತಾನಂದ ಗುರೂಜಿಯವರು, ಹೀಗೆ ಸುಮಾರು ಜನರು, ಇನ್ನೂ ಮುಖ್ಯ ಅತಿಥಿಗಳು ಸುಮಾರು ಜನರು ಪಾಲ್ಗೊಂಡು ಹಾಗೆ ಪರಿವರ್ತನಾ ಶ್ರೀ ಪ್ರಶಸ್ತಿಯನ್ನು ಕೂಡ ಕೊಟ್ಟಿರ್ತೇವೆ. ಈ ಒಂದು ಕಾರ್ಯಕ್ರಮ ಅದ್ಭುತವಾಗಿ ಜರುಗಿದೆ. ಎಲ್ಲರಿಗೂ ಒಳ್ಳೆಯದಾಗಲಿ. ನಾರಾಯಣ ಗುರುಗಳ ಆಶೀರ್ವಾದ ಇದೇ ರೀತಿ ಇರಲಿ. ಈ ಒಂದು ಶುಭ ದಿನದಂದು ನಮ್ಮ ಗುರೂಜಿ ವಿನಯ್ ಗುರೂಜಿಯವರು ಇನ್ನು ಮುಂದೆ ಈ ಸಂಘಟನೆಗೋಸ್ಕರ 1 ಲಕ್ಷವನ್ನು ಪ್ರತಿ ವರ್ಷ ಕೊಡ್ತೀನಿ ಅಂತ ಘೋಷಣೆ ಮಾಡಿದ್ದಾರೆ. ಹಾಗೆ ಎಲ್ಲ ಕಡೆಯಿಂದ ಹನಿ ಹನಿ ಗೂಡಿದ್ರೆ ಹಳ್ಳದ ಥರ ನೀವು ಸಂಘಟನೆಗೆ ಹಣ ಸಹಾಯ ಮಾಡಿ ಈ ಸಂಘಟನೆಯನ್ನು ಬಲಿಷ್ಠ ಮಾಡಬೇಕು ಅಂತ ಅವರು ಕೂಡ ಕರೆಯನ್ನು ಕೊಟ್ಟರು. ತುಂಬ ಹೃದಯದ ಧನ್ಯವಾದಗಳನ್ನ ಅರ್ಪಿಸ್ತೇವೆ.
ಸರ್, ಸರ್ಕಾರ ಅಂದರೆ ಯಾವ್ಯಾವ ಸರ್ಕಾರ ನಿಮಗೆ ಹೆಲ್ಪ್ ಮಾಡಿದೆ ಸರ್?
ಇನ್ನು ಮುಂದಿನ ಈಗ ನಿಗಮ ಮಂಡಳಿಗೆ ಒತ್ತಾಯ ಮಾಡಿದ್ವಿ ನಾವು, ಆದರೆ ಇದುವರೆಗೂ ಆಗಿದೆ ಅಷ್ಟೇ. ಅದಕ್ಕೆ ಯಾವುದೇ ರೀತಿ ಧನ ಸಹಾಯ ಯಾವುದೇ ಸರ್ಕಾರ ಬಿಡುಗಡೆ ಮಾಡಿಲ್ಲ. ಮುಂದಿನ ದಿನಗಳಲ್ಲಿ ಸರ್ಕಾರ ಬಿಡುಗಡೆ ಮಾಡುತ್ತೆ ಅಂತ ನಂಬಿದ್ದೇವೆ. ಇಲ್ಲದೆ ಹೋದರೆ ನಾವು ಹೋರಾಟವನ್ನು ಮಾಡ್ತೇವೆ. ನಮ್ಮ ಜಾತಿ
ಎಷ್ಟು ಜನಕ್ಕೆ ಇವತ್ತು ಸಮಾರಂಭದಲ್ಲಿ ಎಷ್ಟು ಪ್ರಶಸ್ತಿ?
ಪ್ರಶಸ್ತಿ ಸಮಾರಂಭ ಇವತ್ತು ಇತ್ತು. ಹಾಗೆ ಬೇರೆ ಬೇರೆ ಕ್ಷೇತ್ರದಲ್ಲಿ ಮತ್ತು ಊರುಗಳಿಂದ ಬಂದಿರತಕ್ಕಂಥ ಮುಖ್ಯ ಅತಿಥಿಗಳಿಗೂ ಕೂಡ ಎಲ್ಲರಿಗೂ ಸನ್ಮಾನವನ್ನು ಮಾಡ್ತಾ ಇದ್ದೇವೆ. ತುಂಬ ಅದ್ಧೂರಿಯಾಗಿ ಈ ಒಂದು ಕಾರ್ಯಕ್ರಮ ಇವತ್ತು ಜರುಗ್ತಾ ಇದೆ.
ಓಕೆ.
ಸರ್, ಮಹಿಳಾ ದಿನಾಚರಣೆ ಅಂಗವಾಗಿ.
ಇದು ಟ್ರಸ್ಟ್ಗೆ ನಾವು ಚಾಲನೆ ಕೊಟ್ಟಿದ್ದೇವೆ. ಅದೇ ರೀತಿ ವರ್ಕ್ ಅಂಡ್ ವುಮೆನ್ ಹಾಸ್ಟೆಲ್ಗೂ ಕೂಡ ಚಾಲನೆ ಕೊಟ್ಟಿದ್ದೇವೆ. ಹಾಗೆ ಬಡ್ಡಿ ರಹಿತ ಸಾಲವನ್ನು ಮಂಜೂರು ಮಾಡಬೇಕು ಸರ್ಕಾರ ಅನ್ನೋದಕ್ಕೂ ಕೂಡ ನಾವು ಈಗ ಕರೆ ಕೊಟ್ಟು ಒತ್ತಾಯ ಮಾಡ್ತಾ ಇದ್ದೇವೆ. ಮುಂದಿನ ದಿನದಲ್ಲಿ ಅವೆಲ್ಲ ನಾವು ಚಾಲನೆ ಕೊಟ್ಟಿದ್ದಲ್ಲ, ಮಾಡಿ ತೋರಿಸ್ತೇವೆ ಅಂತ ಹೇಳ್ತೇವೆ, ಮಾಡ್ತೇವೆ ನಾವು ಸಂಘಟನೆಯನ್ನು.
ಕಾರ್ಯರೂಪಕ್ಕೆ ತರ್ತೀರ? ಓಕೆ.